ಕಟ್ಟೆಮಡುವಿನ ಮೃತ್ಯುಂಜಯ ಸನ್ನಿಧಿಯಲ್ಲಿ ಕೊಡವ ಉಡುಗೆಗೆ ವಿರೋಧ ವ್ಯಕ್ತವಾದ ಪ್ರಕರಣದಲ್ಲಿ ಉದ್ದೇಶಪೂರ್ವಕ ಸಂಚು ಅಡಗಿತ್ತು ಎಂದು ಕಟ್ಟೆಮಾಡು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಗ್ರಾಮದಲ್ಲಿ ಎಲ್ಲೂ ಇಲ್ಲದ ಸಮುದಾಯ ಬಾಂಧವ್ಯವಿತ್ತು. ಯಾವುದೇ ಭೇದ ಭಾವವಿಲ್ಲದೆ ಎಲ್ಲರೂ ಒಟ್ಟಾಗಿಯೇ ಸೇರಿ ನಡೆಯುತ್ತಿದ್ದ ಮೃತ್ಯುಂಜಯ ಉತ್ಸವಕ್ಕೆ ಈ ಬಾರಿ ವಿಘ್ನ ಉಂಟಾಗಿದ್ದು ಎಲ್ಲರಲ್ಲೂ ನೋವು ತರಿಸಿದೆ ಎಂದು ಗ್ರಾಮದ ಪ್ರಮುಖರಾದ ಕಟ್ಟೆಮನೆ ಸೋನಾ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದರು. ಪಾಳು ಬಿದ್ದಿದ್ದ ಕ್ಷೇತ್ರವನ್ನು ಗ್ರಾಮದ ಪ್ರತಿಯೊಬ್ಬರು ಸೇರಿ ಜೀರ್ಣೋದ್ಧಾರ ಮಾಡಿ ಮೊದಲ ವಾರ್ಷಿಕೋತ್ಸವವನ್ನು ಅತ್ಯಂತ ಅದ್ದೂರಿಯಾಗಿ ನಡೆಸಲಾಗಿತ್ತು. ಉತ್ಸವದ ಕೊನೆಯ ದಿನ ಕಟ್ಟಳೆಗಳನ್ನು ಮುರಿದ ಹಿನ್ನೆಲೆಯಲ್ಲಿ ಮಾತಿನ ಚಕಮಕಿ ನೂಕಾಟ ನಡೆದಿದೆ. ಆದರೆ ಸಾಮಾಜಿಕ ಜಾಲತಾಣದಲ್ಲಿ ಬಂದಂತೆ ಯಾವುದೇ ಕಲಹ ಅಥವಾ ಘರ್ಷಣೆ ನಡೆದಿಲ್ಲ, ಯಾವುದೇ ಸಮುದಾಯವನ್ನು ನಿಂದಿಸಿಲ್ಲ ಎಂದು ಕಟ್ಟೆಮನೆ ಸೋನಾ ಹೇಳಿದರು. ಈ ಪ್ರಕರಣದಲ್ಲಿ ಕೊಡವ ಬಾಂಧವರು ಸನ್ನಿಧಾನಕ್ಕೆ ಪ್ರತಿಭಟನಾ ಜಾಥಾ ಬರುತ್ತಾರೆಂಬ ಸುದ್ದಿ ಕೇಳಿ ಅವರಿಗೆ ಸನ್ನಿಧಾನದಲ್ಲೇ ಊಟೋಪಚಾರ ನೀಡಲು ನಿರ್ಧರಿಸಲಾಗಿತ್ತು. ಆದರೆ ನಿಷೇಧಾಜ್ಞೆಯಿಂದ ಇದು ಸಾಧ್ಯವಾಗಲಿಲ್ಲ ಎಂದ ಅವರು ಡಿಸೆಂಬರ್ ಇಪ್ಪತ್ತೇಳರ ಘಟನೆಯನ್ನು ವಿವರಿಸುತ್ತಾ ಬೆಳಿಗ್ಗೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೂ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಉತ್ಸವ ನಡೆಯುತ್ತಿದ್ದಾಗ ಸಾಂಪ್ರದಾಯಿಕ ವಸ್ತ್ರ ಧರಿಸಿ ಬಂದವರನ್ನು ಊರಿನವರು ತಡೆದಿದ್ದಾರೆ. ಈ ವೇಳೆ ಮಾತಿನ ಚಕಮಕಿ ನಡೆದು ಜಳಕಕ್ಕೆ ಹೊರಟಿದ್ದ ದೇವರ ಮೂರ್ತಿಯನ್ನು ಕೆಳಗಿಳಿಸಬೇಕಾಯಿತು. ಕೊನೆಗೂ ತಡವಾಗಿ ದೇವರ ಜಳಕ ನಡೆದಿದ್ದು ಪರಂಬು ಪೈಸರಿ ಜನರೇ ಸ್ವಯಂ ಪ್ರೇರಣೆಯಿಂದ ಅಲಂಕರಿಸಿದ ಸುಮಾರು ಮೂರು ಕಿಲೋಮೀಟರ್ ರಸ್ತೆಯಲ್ಲಿ ದೇವರ ಮೂರ್ತಿಯನ್ನು ತರಲಾಯಿತು. ಪೈಸಾರಿಯವರೇ ಭಕ್ತಾದಿಗಳಿಗೆ ಊಟ ಮತ್ತು ಪಾನೀಯ ವ್ಯವಸ್ಥೆ ಮಾಡಿದ್ದರು. ಇಷ್ಟೊಂದು ಒಗ್ಗಟ್ಟು ಒಮ್ಮತವಿರುವ ಗ್ರಾಮದಲ್ಲಿ ಕೆಲವರಿಂದ ಶಾಂತಿ ಭಂಗವಾಗಿದೆ ಎಂದು ಸೋನಾ ಹೇಳಿದರು. ಎಲ್ಲರೂ ದೇವರ ಮುಂದೆ ಸಮಾನರು ಎಂಬ ಕಾರಣಕ್ಕೆ ಆಯಾ ಸಮುದಾಯದ ವಸ್ತ್ರಧಾರಣೆ ನಿರ್ಬಂಧ ವಿಧಿಸಿ ಶ್ವೇತವಸ್ತ್ರ ಧರಿಸಲು ಸಮಿತಿಯೇ ಒಂದೂವರೆ ವರ್ಷದ ಹಿಂದೆ ನಿರ್ಧರಿಸಿದೆ. ನಡೆದ ಪ್ರಕರಣವನ್ನು ಮಾತುಕತೆ ಮೂಲಕವೇ ಇತ್ಯರ್ಥಪಡಿಸಿಕೊಳ್ಳಲು ಅವಕಾಶವಿತ್ತು. ಅಷ್ಟರಲ್ಲಾಗಲೇ ಪ್ರಕರಣವನ್ನು ಕೊಡವ ವರ್ಸಸ್ ಗೌಡ ಸಮುದಾಯ ಎಂಬಿತ್ಯಾದಿ ಅಪಪ್ರಚಾರ ಮಾಡಲಾಗಿತ್ತು ಎಂದು ಸೋನಾ ಹೇಳಿದರು.
ಈಗ ಈ ಒಂದು ಸಂದರ್ಭದಲ್ಲಿ ಏನಾಯ್ತು ಅಂತಂದರೆ, ಈ ಇಪ್ಪತ್ತ ಏಳನೇ ತಾರೀಕಿನಂದು ಸಂಜೆ ಅದೊಂದು ಮಹಾಪೂಜೆ, ಆ ದಿವಸ ನಮ್ಮ ದೊಡ್ಡ ಹಬ್ಬ ಅಂತ ಇದ್ದಿದ್ದು. ಆ ದೊಡ್ಡ ಹಬ್ಬದಲ್ಲಿ ಮಧ್ಯಾಹ್ನದಿಂದ ಮಧ್ಯ ಬೆಳಗಿನ ಉಪಹಾರಕ್ಕೂ ಒಂದು ಐನೂರು ಸಂಖ್ಯೆಯಲ್ಲಿ ಜನರು, ಮಧ್ಯಾಹ್ನ ಪೂಜೆಗೂ ಸುಮಾರು ಒಂದು ಸಾವಿರದ ಐನೂರು ಜನ, ಸಂಜೆಗೆ ಒಂದು ಮೂರು ಸಾವಿರ ಜನದಷ್ಟು ಜನ ಸೇರಿದ್ರು. ಪ್ರತಿಯೊಬ್ಬರು ಕೂಡ ಎಲ್ಲ ಜಾತಿ ಜನ, ನಾವು ಅಲ್ಲಿ ಅದು ಹೇಳುವಾಗಿಲ್ಲ, ಯಾಕೆಂತಂದರೆ ಅಷ್ಟು ಭಕ್ತಿಭಾವದಿಂದ ಅಲ್ಲಿ ಭಾಗವಹಿಸಿರುವಂಥ ಕ್ಷೇತ್ರ ಆಗಿತ್ತು ಅದು. ಆ ದಿನ ಸಂಜೆ ನಾಲ್ಕೂವರೆ ಗಂಟೆಗೆ ನಾಲ್ಕು ಗಂಟೆಗೆ ಹೊರಡಬೇಕಿತ್ತು ದೇವರು. ಸ್ವಲ್ಪ ಲೇಟಾಗಿ ನಾಲ್ಕೂವರೆ ಗಂಟೆಗೆ ಹೊರಡುವಂಥ ಸಮಯದಲ್ಲಿ ಒಂದು ಮೂರು ನಾಲ್ಕು ಜೀಪ್ನಲ್ಲಿ ಒಂದು ಹದಿನೈದು ಹತ್ತು ಹದಿನೈದು ನಮ್ಮ ಊರಿನವರೇ ಕೆಲವರು ಸಾಂಪ್ರದಾಯಿಕ ಉಡುಪನ್ನು ಧರಿಸ್ಕೊಂಡು ದೇವರು ಹೊರಗೆ ಬರೋ ಸಮಯದಲ್ಲಿ ಅಲ್ಲಿ ಬಂದು ನಿಂತರು. ನಿಂತ ತಕ್ಷಣ ಊರಿನವರು ಅದಕ್ಕೆ ತಕರಾರು ತೆಗೆದ್ರು. ಯಾಕೆಂತಂದರೆ ದಯವಿಟ್ಟು ನೋಡಿ, ಸಾಂಪ್ರದಾಯಿಕ ಉಡುಪನ್ನು ಧರಿಸಬಾರ್ದು, ಇಲ್ಲಿ ಸಾಂಪ್ರದಾಯಿಕ ಕಟ್ಟುಪಾಡುಗಳಿಗೆ ಈ ಇಲ್ಲಿ ಅವಕಾಶ ಇಲ್ಲ ಅಂತ ನಾವು ಚೆನ್ನಾಗಿ ಹೇಳಿದ್ವಿ ಅಂತ ಹೇಳಿದಾಗ ಆ ದೇವರನ್ನ ಅಲ್ಲಿ ತಡೆದು ನಿಲ್ಲಿಸಲಾಯಿತು. ನಿಲ್ಲಿಸಿ ನಂತರ ಮಾತಿನ ಚಕಮಕಿ ಆಯಿತು. ಮಾತಿನ ಚಕಮಕಿಯಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ತಳ್ಳಾಟವೂ ಕೂಡ ಆಗಿದೆ. ಆ ಚಕಮಕಿಯಲ್ಲಿ ಸ್ವಲ್ಪ ಇದಾಯಿತು. ನಂತರ ಸುಮಾರು ಐದು ಗಂಟೆ ಕಾಲ ಕಾಲ ಇದೇ ಚರ್ಚೆ ಮುಂದುವರಿತು. ಆ ದೇವರು ದೇವರು ತಕ್ಷಣ ತಮ್ಮ ತಡವನ್ನು ಕೆಳಗೆ ಇಟ್ಟು ಅಲ್ಲೇ ಕೂತ್ಬಿಟ್ರು. ಆ ಧ್ವಜಸ್ತಂಭ ಏನಿದೆ ಅದರ ಪಕ್ಕ ಕೂತ್ಬಿಟ್ರು. ಏಕೆಂತಂದ್ರೆ ಈ ನಮ್ಮ ದೇವಸ್ಥಾನ ಕ್ಷೇತ್ರದಲ್ಲಿ ಆ ಪ್ರತಿಯೊಂದು ಕಾರ್ಯವನ್ನ ತಂತ್ರಿಗಳೇ, ಪುತ್ತೂರಿನಿಂದ ಬಂದಂಥ ತಂತ್ರಿಗಳೇ ನೆರವೇರಿಸಿಕೊಡೋದು. ಪ್ರತಿ ಆ ನಮ್ಮ ತಳಂಬು ಏನಿದೆ ನಡೆಯುವಂಥ ಪ್ರತಿ ಹೆಜ್ಜೆಗೂ ಅವರು ಹೂವಿನ ನೀರನ್ನು ಪ್ರೋಕ್ಷಣೆ ಮಾಡಿ ಸಮರ್ಪಣೆ ಮಾಡಿ ಹೆಜ್ಜೆ ಹೆಜ್ಜೆಗೆ ಕರ್ಕೊಂಡು ಹೋಗ್ತಿದ್ದಂಥ ಸಂದರ್ಭ ಬಹಳಷ್ಟು ಎಲ್ಲ ಊರಿನವರು ಆ ಒಂದು ಸಂದರ್ಭನ ನೋಡಲಿಕ್ಕೆ ತುಂಬ ಜನ ಇದ್ದರು. ಹೀಗೆ ಮಾತಿನ ಚಕಮಕಿ ಬೆಳೀತು. ನಂತರ ಸುಮಾರು ಒಂದು ಐದು ಗಂಟೆ ಕಾಲ ನಿಂತ ನಂತರ ಆಯಿತು ನಾವು ಹೋಗ್ತೀವಿ ಅಂತೇಳಿ ನಾವು ಪೊಲೀಸ್ಗೆ ಕೂಡ ಫೋನ್ ಮಾಡಿದ್ವಿ, ಹೀಗೆ ಗಲಾಟೆ ಆಗಿದೆ ಅಂತ. ಸೊ ಪೊಲೀಸ್ಗಳು ಬಂದು ಸ್ವಲ್ಪ ತೀರ್ಮಾನ ತಗೊಂಡು ಆಯಿತು ನೀವು ಹೋಗಿ. ಸುಮಾರು ಹತ್ತು ಗಂಟೆಗೆ ಜಳಕಕ್ಕೆ ಹೋಗ್ಬೇಕಾಯ್ತು. ಜಳಕ ಯಾವ ರೀತಿ ಇದೆ ಅಂತಂದರೆ, ಜಳಕಕ್ಕೆ ಹೋಗುವ ದಾರಿ ಎರಡು ಸುಮಾರು ಎರಡೂವರೆಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿದೆ ಜಳಕ ಮಾಡುವಂಥ ಸ್ಥಳ. ಅದು ನಂದಿಪಾರೆ ಅಂತ ಹೇಳುವಂಥದ್ದು. ಈ ಪರಂಬು ಪೈಸಾರಿ ಅಂತ ಹೇಳುವಂಥ ಜಾಗದಲ್ಲಿ ಆ ನಂದಿಪಾರೆ ಬರುತ್ತೆ. ಎರಡೂವರೆ ಕಿಲೋಮೀಟರ್ಗೆ ಆ ಹೋಗುವಂಥ ದಾರಿಯನ್ನು ಆ ಪರಂಬು ಪೈಸರಿಯ ಯುವಕರು, ಅಲ್ಲಿನ ಜನತೆ ಸುಮಾರು ಮುನ್ನೂರು ನಾನ್ನೂರು ಕುಟುಂಬ ಇರ್ಬೋದು ಅಲ್ಲಿ. ನಿಮಗೆ ಕೇಳಿರ್ಬೋದು ಪರಂಬು ಪೈಸರಿ ಪೂರ್ತಿಯ ರಸ್ತೆಯನ್ನು ರಂಗೋಲಿ ಹಾಕಿ ಅಷ್ಟು ಅಚ್ಚುಕಟ್ಟಾಗಿ ಮಾಡಿದರು. ಜೊತೆಯಲ್ಲಿ ಬರೋ ಭಕ್ತಾದಿಗಳಿಗೆ ಕುಡಿಲಿಕ್ಕೆ ಮಜ್ಜಿಗೆ ವ್ಯವಸ್ಥೆ, ಊಟದ ವ್ಯವಸ್ಥೆ, ಸುಮಾರು ಅವರು ಒಂದೂವರೆ ಲಕ್ಷ ಎರಡು ಲಕ್ಷ ಖರ್ಚು ಮಾಡಿ ಅವರ ಹಣದಿಂದ, ಅವರ ಸ್ವಂತ ಹಣದಿಂದ ಆ ರಸ್ತೆಯನ್ನು ನಿರ್ಮಾಣ ಮಾಡಿ ಅಲ್ಲಿ ನಂದಿಪಾರೆ ಅಂತ ಹೇಳುವಲ್ಲಿ ಆ ದೇವರ ಜಳಕ ಮಾಡಲಿಕ್ಕೆ ದೊಡ್ಡ ಒಂದು ಕಟ್ಟೆಯನ್ನು ನಿರ್ಮಾಣ ಮಾಡಿದ್ದಾರೆ. ಈ ಕಡೆ ಅಲ್ಲಿ ಒಂದು ಕೆರೆ ಇದೆ ಪರಂಬು ಪೈಸರಿ ಹತ್ರ, ಅಲ್ಲಿಯೂ ಕೂಡ ಒಂದು ಉತ್ತಮವಾದ ಕಟ್ಟೆ, ಎಲ್ಲ ಅವರ ಸ್ವಂತ ಖರ್ಚಿನಿಂದ ಮಾಡಿದಂಥದ್ದು. ಇಲ್ಲಿ ಯಾರು ಆ ದೇವಸ್ಥಾನದ ಹಣವನ್ನು, ನಮ್ಮ ಕ್ಷೇತ್ರದ ಹಣವನ್ನು ಅದಕ್ಕೆ ಖಂಡಿತ ಬಳಸಿಕೊಳ್ಳಿಲ್ಲ. ಸಾವಿರಾರು ಸಂಖ್ಯೆಯಲ್ಲಿ ಸೇವಕರಿದ್ದಾರೆ ದೇವರಿಗೆ. ಅದು ಯಾವ ರೀತಿಯಲ್ಲಿ ಬರ್ತಾರೆ ಅಂತ ಹೇಳೋದು ಅದು ನಿಜವಾಗಿ ಬಹಳ ಒಂದು ವಿಶೇಷ. ನಂತರ ರಾತ್ರಿ ನಾವು ಅಲ್ಲಿ ಜಳಕಕ್ಕೆ ಹೋದ್ವಿ. ಜಳಕಕ್ಕೆ ಹೋಗಿ ಬಹಳ ಚೆನ್ನಾಗಿ ಆಯಿತು. ಸುಮಾರು ಹನ್ನೆರಡು ಗಂಟೆಗೆ ಜಳಕ ಮುಗಿಸ್ಕೊಂಡು ಸುಮಾರು ದೇವಸ್ಥಾನ ಹತ್ರ ಬರೋ ಸಮಯದಲ್ಲಿ ಸುಮಾರು ಜನ, ಇನ್ನೂ ಅನೇಕ ಜನರು ಕುಪ್ಪಸ್ತಟ್ಟೆಯಲ್ಲಿ ಬಂದು ನಿಂತಿದ್ರು. ಬಹುಶಃ ಅವರಿಗೆ ನಾವು ಜಳಕಕ್ಕೆ ಹೋಗುವ ಸಂದರ್ಭದಲ್ಲಿ ಎಷ್ಟು ಜನ ಇರ್ತಾರೆ ಅಂತ ಗೊತ್ತಿಲ್ಲ. ಆ ಜಳಕ್ಕೆ ಆ ಸಮಯದಲ್ಲಿ ಸುಮಾರು ಸಾವಿರದ ಐನೂರಿಂದ ಎರಡು ಸಾವಿರ ಜನ ಒಂದು ಮೆರವಣಿಗೆಯಲ್ಲಿ ಹೋಗಿ ದೇವರನ್ನು ಜಳಕ ಮಾಡಿಕೊಂಡು ವಾಪಸ್ ಎಲ್ಲ ಏನು ಪೂರ್ಣಕುಂಭದೊಂದಿಗೆ ಮಹಿಳೆಯರು, ಮಕ್ಕಳು, ಯುವಕರು, ವಯಸ್ಸಾದವರು ಎಲ್ಲ ಹೋಗಿದ್ದಾರೆ ತೆರಳಿದ್ದಾರೆ. ಬರೋ ಸಂದರ್ಭದಲ್ಲಿ ಇವರು ಬಾಕಿ ಇದ್ದವರಲ್ಲಿದ್ದರು. ಅಲ್ಲಿ ಜಯಘೋಷ ಆಯಿತು, ಅಲ್ಲೇನೂ ಇದಾಗಿಲ್ಲ, ಜಯಘೋಷ ಆಯಿತು. ಅವ್ರ ಜೊತೆ ಸುಮಾರು ಜನರನ್ನು ಹೊರಗಡೆ ಕರೆಸಿದ್ರು, ಸುಮಾರು ಜನ ಬಂದಿದ್ರು. ಬಂದವರು ಕೂಡ ಬಹಳ ನಾವು ಯಾಕೆ ಈ ರಾತ್ರಿ ಓಡ್ ಬಂದ್ವಿ, ಇಂಥ ಒಂದು ದೇವಸ್ಥಾನದಲ್ಲಿ ಆ ಕ್ಷೇತ್ರದಲ್ಲಿ ಇಷ್ಟು ಚೆನ್ನಾಗಿ ನಡೀತಾ ಇದೆ, ನಾವು ಅವರು ವಿಷಾದ ವ್ಯಕ್ತ ವ್ಯಕ್ತಪಡಿಸ್ಕೊಂಡ್ರು. ಕೇವಲ ಒಂದು ಫೋನ್ ಕಾಲ್ ಮತ್ತೆ ಈ ಜಾಲತಾಣದಲ್ಲಿ ಅವರು ಆ ಗಲಾಟೆ ಏನಾಯಿತು ಅದಾದ ತಕ್ಷಣ ಎಲ್ಲ ಜಾಲತಾಣಗಳಲ್ಲಿ ಆ ಮಹಿಳೆಯರ ಮೇಲೆ ದೌರ್ಜನ್ಯ ಆಯಿತು, ನಮ್ಮ ಮೇಲೆ ಆ ಆಕ್ರಮಣ ಮಾಡಿದ್ರು ಅಂತ ಎಲ್ಲ ಸುಳ್ಳು ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ಆ ಆಯಿತು. ಅವ್ರ ಜೊತೆಯಲ್ಲಿ ಬಂದವರು ಕೆಲವರು ಮಾತಾಡ್ಕೊಳ್ತಿದ್ರು, ಇಂಥ ಒಳ್ಳೆ ಕ್ಷೇತ್ರದಲ್ಲಿ ಈ ರೀತಿಯ ಒಂದು ಕೆಲಸ ನಡೀತಾ ಆಯ್ತಲ್ಲ, ಇದು ಆಗಬಾರ್ದು, ಈ ದೇವ್ರ ಮುಂದೆ ನಾವು ನಿಂತ್ಕೊಂಡು ಆ ರೀತಿ ಎಲ್ಲ ಮಾಡಬಾರ್ದು ಅಂತ ಹೇಳುವಂಥ ಮಾತುಗಳನ್ನ ಆಡ್ಕೊಂಡು ಸುಮ್ಮನೆ ಇದ್ರು ಕೆಲವರು. ಕೆಲವರು ಮತ್ತೆ ಕೆಲವರು ಇದ್ರು ಬೊಬ್ಬೆ ಹೊಡಿತಾ ಇದ್ರು. ನಮ್ಮ ಕಡೆಯಿಂದಂತೂ ತುಂಬ ನಾವು ಹರ ಹರ ಮಹಾದೇವ್ ಹರ ಹರ ಮಹಾದೇವ್ ಅಂತ ಹೇಳ್ತಾ ಇದ್ವಿ. ಇನ್ನು ನಮ್ಮ ಊರು ದೇವರ ಕರೆಯುವ ಒಂದು ಪದ್ಧತಿ ಇದೆ. ಅಂದ್ರೆ ಭದ್ರಕಾಳಿ ದೇವಸ್ಥಾನದಲ್ಲಿ ನಾವು ಮಹಾದೇವ ಕೋರಿ ಅಂತ ಹೇಳುವಂಥ ಒಂದು ಘೋಷಣೆ ಕೂಗ್ತಾ, ಅದನ್ನ ಅವ್ರು ಬಂದಂಥವ್ರು ಘೋಷಣೆ ಕೂಗ್ತಾ ಇದ್ರು. ನಾವು ಇಲ್ಲಿ ಶಿವ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಹರ ಹರ ಮಹಾದೇವ ಶಂಭೋ ಶಿವಲಿಂಗ ಅದನ್ನ ಆ ಘೋಷಣೆಗಳನ್ನು ನಾವು ಕೂಗ್ತಾ ಇದ್ವಿ ಅಷ್ಟೇ. ಅಲ್ಲಿ ಏನು ಘರ್ಷಣೆ ಆಗಿಲ್ಲ. ನಂತರ ಈ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಪ್ರಚಾರ ಆಯಿತು, ಇಲ್ಲ ಸಲ್ಲದ ಪ್ರಚಾರವಾಯಿತು. ಕೊನೆಗೆ ಅದನ್ನ ಗೌಡ ಹಾಗೂ ಕೊಡವ ರೀತಿಯಲ್ಲಿ ಬಿಂಬಿಸಲಿಕ್ಕೆ ಹೋಯಿತು. ಈಗ ನಮ್ಮ ಕಟ್ಟೆಮಾಡು ಊರಿನಲ್ಲಿ ಯಾವ ರೀತಿ ಇದ್ದಾರೆ ಅಂತ ಹೇಳಿದ್ರೆ, ಆ ಗೌಡ ಜನಾಂಗದವರು ಒಂದು ಮೂವತ್ತು ಪರ್ಸೆಂಟ್ ಇರ್ಬೋದು, ಕೊಡವ ಜನಾಂಗ ಒಂದು ಹದಿನೈದು ಒಂದು ಇಪ್ಪತ್ತು ಪರ್ಸೆಂಟ್ ಇರ್ಬೋದು, ಬಾಕಿ ಉಳಿದಂಥ ಐವತ್ತು ಪರ್ಸೆಂಟ್ ಜನ ಪೂರ್ತಿ ಇತರ ಜಾತಿಗೆ ಸಂಬಂಧಪಟ್ಟವರು. ಆ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ, ಆ ಬಿಲ್ಲವ ಸಮಾಜದವರಿದ್ದಾರೆ. ಮಳೆ
ಈವರೆಗೂ ದಲಿತರು ಮತ್ತು ಕೆಳವರ್ಗದವರು ಸನ್ನಿಧಿಯಲ್ಲಿ ಉತ್ಸವ ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಸಮುದಾಯದ ವಸ್ತ್ರ ಧರಿಸಿ ಬಂದವರು ಮುಂಚೂಣಿಯಲ್ಲಿ ಇರುತ್ತಿದ್ದರಿಂದ ಉಳಿದವರಿಗೆ ದೇವರ ದರ್ಶನ ಸಾಧ್ಯವಾಗುತ್ತಿರಲಿಲ್ಲ. ತಮ್ಮ ತಮ್ಮ ಸಮುದಾಯದ ಉಡುಗೆಗೆ ಅವಕಾಶ ನೀಡಿದರೆ ಅಂತಹ ಯಾವುದೇ ವಸ್ತ್ರ ಪದ್ಧತಿ ಇಲ್ಲದ ಕೆಳವರ್ಗದ ಮಂದಿ ಏನು ಮಾಡುವುದು ಎಂದು ಗ್ರಾಮಸ್ಥ ರಾಮಚಂದ್ರ ಪ್ರಶ್ನಿಸಿದರು.
ಹಬ್ಬದ ಹರಿದಿನ ಬಂದಾಗ ಒಂದು ವರ್ಗದ ಜನರು ಒಂದು ದಿರಿಸಿನ ಹಾಕಿದಾಗ ಇನ್ನೊಂದು ವರ್ಗದವರು ಇನ್ನೊಂದು ದಿರಿಸಿ ಹಾಕಿದರೆ ಕೆಲವು ವರ್ಗದ ಜನರು ಏನಾಗುತ್ತೆ, ಅವರಿಗೆ ಯಾವುದೇ ದಿರಿಸಿಲ್ಲ, ಅಲ್ಲಿ ತಾರತಮ್ಯ ಉಂಟಾಗುತ್ತದೆ ಮತ್ತು ಅವರಿಗೆ ಮನಸ್ಸಿಗೆ ನೋವು ಉಂಟಾಗುತ್ತದೆ ಅಂತ ಏನಾಗಿದೆ, ಎಲ್ಲ ಸಮಿತಿಯವರು ಏನ್ ಮಾಡಿದ್ದಾರೆ, ಎಲ್ಲರೂ ಒಂದೇ ರೀತಿಯಲ್ಲಿ ಇರೋಣ, ಯಾವುದೇ ಜನಾಂಗದ ಆಚಾರ ವಿಚಾರ ಪದ್ಧತಿ ಇಲ್ಲಿ ಬೇಡ, ಎಲ್ಲರೂ ಒಂದೇ ರೀತಿಯಲ್ಲಿ ಬಂದು ಹಬ್ಬವನ್ನು ಆಚರಿಸೋಣ ಅಂತ ಹೇಳಿದ್ದಾರೆ. ಅದನ್ನು ಕೆಲವು ಸಹಿಸದ ನಮ್ಮ ಕೆಲವು ನಮ್ಮದೇ ನಮ್ಮ ಊರಿನವರೇ ಒಂದೇ ವರ್ಗದ ಕೆಲವೊಂದು ಒಂದು ವರ್ಗದ ಕೆಲವೇ ಕೆಲವು ಸದಸ್ಯರುಗಳು ಅದನ್ನು ವಿರೋಧಿಸಿ ದೇವಸ್ಥಾನಕ್ಕೆ ಆಗಮಿಸಿದ್ದಾರೆ.
ಗ್ರಾಮಸ್ಥರೇ, ಊರಿನವರೇ.
ಆ ಸಂದರ್ಭದಲ್ಲಿ ಸ್ವಲ್ಪ ಮಾತಿನ ಚಕಮಕಿ ಏನಾಗಿದೆ, ಅಷ್ಟು ಬಿಟ್ಟರೆ ಬೇರೆ ಏನೂ ಆಗಿಲ್ಲ. ಅದನ್ನ ಕೆಲವು ಕಿಡಿಗೇಡಿಗಳು ಅಲ್ಲಿ ನಡೆದಿರುವುದು ಅಷ್ಟೇ. ಗ್ರಾಮಸ್ಥರು ಹಾಗೂ ಕೆಲವು ಅದೇ ಉಪಸ್ಥಿತಿ ಹಾಕುವಂತ ಕೆಲವೊಂದು ವ್ಯಕ್ತಿಗಳ ಮಧ್ಯೆ ಮಾತ್ರ ಮಾತಿನ ಚಕಮಕಿ ಆಗಿದೆ. ಅದು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಚಕಮಕಿ ಜಗಳವೂ ಆಗಿಲ್ಲ, ಮಹಿಳೆಯರ ಮೇಲೆ ದೌರ್ಜನ್ಯ ಕೂಡ ಆಗಿಲ್ಲ. ಅದನ್ನು ಕೆಲವು ಮಂದಿ ವಾಟ್ಸಪ್ನಲ್ಲಿ ಮತ್ತು ಇತರ ಸಾಮಾಜಿಕ ಜಾಲತಾಣಗಳಲ್ಲಿ ಕೊಡವರ ಮೇಲೆ ಹಲ್ಲೆ, ಮಹಿಳೆಯರ ಮೇಲೆ ದೌರ್ಜನ್ಯ ಅಂತ ಹೇಳಿ ಪ್ರಚೋದನೆಯನ್ನು ಉಂಟು ಮಾಡಿಸಿ ಇನ್ನೂ ಹೆಚ್ಚು ಹೆಚ್ಚು ಗಲಭೆ ಸೃಷ್ಟಿಸಲಿಕ್ಕೆ ಕಾರಣಕರ್ತರಾಗಿ ಅಂತ ಹೇಳ್ತಾ ಇದ್ದೀನಿ.
ಗೋಷ್ಠಿಯಲ್ಲಿ ದೇವಾಲಯ ಸಮಿತಿ ಸದಸ್ಯ ಎಚ್ಎಸ್ ಪುರುಷೋತ್ತಮ, ಗ್ರಾಮಸ್ಥರಾದ ರೋಷನ್, ಗನು ಮತ್ತು ಎಚ್ಎಂ ಹರೀಶ್ ಉಪಸ್ಥಿತರಿದ್ದರು.